ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ದರೋಜಿಯಲ್ಲಿ ಉದ್ಯೋಗ ಖಾತ್ರಿಯಲ್ಲಿ ಕೂಲಿ ಕಾರ್ಮಿಕರಿಂದ ಅಧಿಕಾರಿಗಳಿಗೆ ಕಮಿಷನ್. ಕಳೆದ 2 ವರ್ಷಗಳಿಂದ ಉದ್ಯೋಗ ಖಾತ್ರಿಯಲ್ಲಿ ಕೂಲಿ ಕೆಲಸ ಮಾಡಿದ್ರೂ ಕೂಡ ಕೂಲಿ ಹಣ ಬಂದಿಲ್ಲ ಎನ್ನುತ್ತಾರೆ ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕಿನ ಹೊಸ ದರೋಜಿ ಗ್ರಾಮ ಪಂಚಾಯಿತಿಯಲ್ಲಿ ಕೂಲಿ ಕಾರ್ಮಿಕರು ಮೇಟಿಗಳಾದ ಶಾಂತಮ್ಮ ಸೇರಿ ಕೂಲಿ ಬಿಡುಗಡೆ ಮಾಡಿಲ್ಲ ಎಂದು ಕೇಳಿದರೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಆದ ಪಿಡಿಒ ಪ್ರಭು ಲಿಂಗನಗೌಡ ಮತ್ತು ಜೆಇ ಹಾಗೂ ಟೆಕ್ನಿಕಲ್ ಅಸಿಸ್ಟೆಂಟ್ ಇವರು ಮೇಟಿಗಳಾದ ಶಾಂತಮ್ಮ ಅವರಿಗೆ ನಮ್ಮಿಂದ ಕಮಿಷನ್ ಕೇಳ್ತಾ ಇದ್ದಾರೆ, ಅದನ್ನ ಕೊಡಲು ಶಾಂತಮ್ಮ ಅವರು ಒಪ್ಪದೇ ಇರುವ ಕಾರಣ ಹೀಗೆ ವರ್ಷಾನುಗಟ್ಟಲೆ ನಮ್ಮ ಕೂಲಿಯನ್ನ ನೀಡದೆ ಇದನ್ನೇ ನೆಪ ಹೇಳುತ್ತಾ ನಮಗೆ ಸತಾಯಿಸ್ತಾ ಇದ್ದಾರೆ. ಹೊಸ ದರೋಜಿ ಪಿಡಿಒ ಪ್ರಭು ಲಿಂಗನಗೌಡ ಮತ್ತು ಎಡಿ ರೇಣುಕಾರಾಧ್ಯ ಹಾಗೂ ಜೈ ಮತ್ತು ಟೆಕ್ನಿಕಲ್ ಅಸಿಸ್ಟೆಂಟ್ ವಿರುದ್ಧ ಕ್ರಮ ಕೈಗೊಂಡು ನಮ್ಮ ಕೂಲಿ ಹಣವನ್ನ ಶೀಘ್ರದಲ್ಲೇ ಬಿಡುಗಡೆ ಮಾಡಬೇಕು ಅಂತ ಮೇಟಿಗಳಾದ ಶಾಂತಮ್ಮ ಒತ್ತಾಯಿಸಿದರು. ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಮಾಡುವುದು ಒಂದಲ್ಲ ಎರಡಲ್ಲ, ಇವರು ಮಾಡುವ ಕೆಲಸಕ್ಕೆ ಬೇಸರಗೊಂಡಿದ್ದಾರೆ ಇಲ್ಲಿನ ಕೂಲಿ ಜನ. ಅಷ್ಟೇ ಅಲ್ಲದೆ ನರೇಗಾ ಕೂಲಿ ಕೆಲಸಗಾರರಿಗೆ ಎನ್ಎಂಆರ್ ಓಪನ್ ಮಾಡಲು ಹಣ ವಸೂಲಿ ಮಾಡ್ತಾ ಇದ್ದಾರೆ ಹಾಗೂ ಅಧ್ಯಕ್ಷ ಮತ್ತು ಸದಸ್ಯರನ್ನ ಟೆಕ್ನಿಕಲ್ ಅಸಿಸ್ಟೆಂಟ್ ಮತ್ತು ಜೆಇ ಅವರುಗಳು ಕಮಿಷನ್ಗಾಗಿ ಬೇಡಿಕೆ ಇಡ್ತಾ ಇದ್ದಾರೆ. ಇವರಿಗೆ ಕಮಿಷನ್ ಕೊಡಲು ನಾವು ಎಲ್ಲಿಂದ ಹಣ ತರಬೇಕು? ಇದೇನು ಗುತ್ತಿಗೆ ಕಾಮಗಾರಿಯೋ ಎಂದು ಅವರು ಅಧಿಕಾರಿಗಳನ್ನ ಪ್ರಶ್ನೆ ಮಾಡಿದ್ರು. ನರೇಗಾ ಕಾರ್ಮಿಕರಿಗೆ ಕೇವಲ 70 ರೂಪಾಯಿಗಳಿಂದ 100 ರೂಪಾಯಿಗಳವರೆಗೆ ಮಾತ್ರ ಕೂಲಿಯನ್ನು ನೀಡ್ತಾ ಇದ್ದಾರೆ. ಇನ್ನುಳಿದ ಹಣವನ್ನ ಅಧಿಕಾರಿಗಳು ಗುಳು ಮಾಡ್ತಾ ಇದ್ದಾರೆ. ಎಲ್ಲ ಅಧಿಕಾರಿಗಳಿಗೆ ಸಮಾನವಾಗಿ ಕಮಿಷನ್ ಸಂದಾಯವಾದಲ್ಲಿ ನರೇಗಾ ಕೆಲಸವನ್ನ ಸುಸೂತ್ರವಾಗಿ ನಡೆಸಿಕೊಳ್ತಾರೆ. ಇಲ್ಲವಾದಲ್ಲಿ ಕೇವಲ 60ರಿಂದ 100 ಮಾತ್ರ ಕೂಲಿ ಕಾರ್ಮಿಕರಿಗೆ ಹಣವನ್ನ ಸಂದಾಯ ಮಾಡ್ತಾ ಇದ್ದಾರೆ. ಮತ್ತು ಅತ್ಯಂತ ಮುಖ್ಯವಾಗಿ ಕಳೆದ 3 ವರ್ಷಗಳಿಂದ ಒಂದೇ ಸ್ಥಳದಲ್ಲಿ ಟ್ರಂಚ್ ವರ್ಕ್ ಮಾಡ್ತಾ ಇದ್ದಾರೆ. ಈ ಕಾಮಗಾರಿಯಲ್ಲಿ ಕೇವಲ ಅರ್ಧ ಅಡಿ ಮತ್ತು ಮುಕ್ಕಾಲು ಅಡಿಗಳಷ್ಟು ಮಾತ್ರ ಕೆಲಸ ನಡೀತಾ ಇದ್ದು ಹಣವನ್ನ ಅಧಿಕಾರಿಗಳು ದುರುಪಯೋಗ ಮಾಡಿಕೊಳ್ತಾ ಇದ್ದಾರೆ ಎಂದು ಆರೋಪಿಸಿದರು. ನರೇಗಾ ಕೂಲಿ ಕಾರ್ಮಿಕರಿಗೆ ಪ್ರತಿದಿನ 370 ಕೂಲಿಯನ್ನ ಅವರ ಖಾತೆಗೆ ಜಮೆ ಮಾಡಲು ಕ್ರಮ ಕೈಗೊಳ್ಳಬೇಕು ಅಂತ ಅವರು ಈ ಸಂದರ್ಭದಲ್ಲಿ ಒತ್ತಾಯಿಸಿದ್ರು.
70 ರೂಪಾಯಿ ಕೂಲಿ ಇರೋದು ಅಂಥದ್ದು ಇಲ್ಲಿ ಕೂಲಿ ಕಾರ್ಮಿಕರು ತುಂಬ ಅನ್ಯಾಯ ಆಗ್ತದೆ. 112 ರೂಪಾಯಿ ಬೀಳ್ತಿದಾವೆ. 112, 88 ರೂಪಾಯಿ, 70 ರೂಪಾಯಿ ಅಷ್ಟು ಕೂಲಿ ಆಗ್ತಿದಾರೆ. ತುಂಬ ಕೂಲಿ ಕಾರ್ಮಿಕರು ತುಂಬ ಅನ್ಯಾಯ ಆಗ್ತಿದೆ. ಅದರಿಂದ ಮಾನ್ಯ EO sir, AD sir, CS sir ಅವ್ರಿಗೆ ಗಮನಿಗೆ ತಿಳಿಸ್ತಿದ್ದೀವಿ.
ಬ್ಯಾಳೆ ಬರಂಗಿಲ್ಲ, ಒಂದ್ ಎಣ್ಣೆ ಬರಂಗಿಲ್ಲ. ನಾವೇನ್ ತಂದ್ಕೊಂಡ್ ತಿನ್ಬೇಕು? ಇವಾಗ ಕೂಲಿಗೆ ಕೆಲಸ ಎದಕ್ ಬಿಟ್ಟಾರ? ನರೇಗಾ ಕೆಲಸ ಎದಕ್ ಬಿಟ್ಟಾರ? ನಾವ್ ದುಡಿಯಕ್ ಆಗ್ಲಲ್ಲ. ಈ ದೊರಾಜಾಗ ಪ್ರತಿ ಒಂದು ದುಡಿಯೋರೆ, ಇದ್ದಂಥವ್ರು ಯಾರಿಲ್ಲ, ಎಲ್ಲರೂ ದುಡಿಯೋರೆ. ನಾಲ್ಕು ಊರು ಸಂಬಂಧಪಟ್ಟಿದ್ದು ಬರೀ ದುಡಿಯೋರೆ. ಅದ್ ಬಿಟ್ಟು ಇನ್ನು ಹೊಲ್ದ ಕೆಲಸ ಕೂಡ ಇಲ್ಲ, ಮಾಡಕ್ ಕೂಡ ಏನೋ ನೀರ್ ಬಂದ್ರೆ ಬೇವ್ರ ಮಠ ಹೋಗ್ತೀವಿ ನಾವ್. ಇಲ್ಲಿ ಕೂಡ ಇಲ್ಲ. ಇಲ್ಲಿ ಏನೋ ಒಂದು 6 ಮಂದಿಗೆ 5 ಮಂದಿಗೆ ಅಂದ್ರೆ ಮಸ್ತಾಯ್ತು. ಮತ್ತೆ ಬೇವ್ರ ಮಠ ಹೋಗ್ಬೇಕು ನಾವು.
ದೇವ್ರೆ ತೆಗಿಬೇಕಂದ್ರೆ 15 ದಿನಕ್ಕ ಒಂದಾಳಕ್ ಒಂದ್ ತೆಗೆದ್ರಿಗಿನ 15 ದಿನ ಮಾಡ್ಬೋದು.
ಈಗ ಬ್ಯಾಂಕ್ ಬುಕ್
ಒಂದ್ ಎನ್ ನಂಬರ್ ಒಂದ್ 6 ಕೊಟ್ಮೇಲೆ, ಒಂದ್ 6 ಕೊಟ್ಮೇಲೆ ಎನ್ ನಂಬರ್ ಕೊಡ್ಲೇಬೇಕು. ಅದು 3 4 ಒಂದು ವರ್ಷ ಒಳಗೆ 3 4 ಆ ಮಂತ್. ಆಮೇಲೆ 1-2 ತಿಂಗಳಾಗಿದ್ರೆ ಸರ್ತೆ, 1.5 ತಿಂಗಳಾದ್ರೆ ಸರ್ತೆ ಒಂದ್ ಎನ್ ನಂಬರ್ ತೆಗಿಬೇಕಾದ್ರೆ.
ಅಷ್ಟೊಂದು ಮಳೆಗಾಲ ಬರ್ತದೆ.
ಆದ್ರೆ ಸ್ವಲ್ಪ ನೀರು ಬಂದವಂದ್ರೆ ನಾವು ತೆಗಿಯೋದಿಲ್ಲ, ಹೋಗಿ ನಿಮ್ಮ ಕೆಲ್ಸಕ್ಕೆ ನೀವು.
ಬರೀ 46 ಆತವ.
ಅವು 40 46 ಅಷ್ಟೇ, ಅಷ್ಟರೊಳಗೆ ಆಗೋದು.
100 ಆಳ ಕೊಡ ಯಾವತ್ತೂ ಕೊಟ್ಟಿಲ್ಲ. 100 ಆಳ ಕೆಲಸ ಯಾವತ್ತೂ ಕೊಟ್ಟಿಲ್ಲ ಅಲ್ಲಿ.
ಇಲ್ಲಿ ಪಂಚಾಯತಿಗೆ ಬಂದ್ರೆ ಕೂಡ ಕೇರ್ ಮಾಡೋದಿಲ್ಲ ಸರ್. ಇಲ್ಲಿ ಯಾರಾಗ್ಲಿ ಕೇರ್ ಮಾಡೋದಿಲ್ಲ.
100 ಆಳ ಕೆಲಸ ಯಾವತ್ತೂ ಕೊಟ್ಟಿಲ್ಲ.
10 ಗಂಟೆ 12 ಗಂಟೆ ಒಂದ್ ಆ್ಯಪ್ ಬಂದ್ರೆ ಇನ್ನೊಂದ್ ಆ್ಯಪ್ ಬರೋದಿಲ್ಲ. ಅದ್ರಾಗ ಬಿಸಿಲಾಗ ಕಾಯ್ದು ಕಾದು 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 ಬಿಸಿಲಾಗ ನಿಂದಿರ್ಬೇಕು. ಒಂದು ಗಿಡ ಇದ್ರೆ ಎಲ್ಲಾನು ಕುಂದಿರ್ತೀವಿ, ಗಿಡ ಇಲ್ಲಿತ್ತಲ್ಲಿ ಆ ಬಿಸಿಲಾಗ ಒಬ್ಬ ಆಯಮ್ಗೆ ಹೆಚ್ಚು ಕಡಿಮೆ ಆಗ್ಬಿಡ್ತು. ಆ ಆಯಮ್ಮನ್ ಕರ್ಕೊಂಡು ಬಂದು ಸ್ವಲ್ಪ ಆಸ್ಪತ್ರೆ ಕರ್ಕೊಂಡು ಬಂದೀನಿ. ಅವ್ರಿಗೆ ಏನ್ ಮಾಡತ್ತೆ, ಸ್ವಲ್ಪ ನಾವು ಕೆಲಸ ಮಾಡಿವಿ, ಅಲ್ಲಿ ಫೋಟೋ ತೆಗೆದು ಅಟಿ ಹಂಗೆ ಇಟ್ಕೊಂಡಾಳ ಫೋನ್ನಾಗೆ. ಆ ಫೋಟೋ ಒಂದು ಸ್ವಲ್ಪ ಕಟ್ ಕಳ್ಸಾಳ. ನೀನ್ ಹೆಂಗ್ ಕಟ್ ಕಳ್ಸಿದ್ವಿ, ನೀನ್ ಹೆಂಗ್ ಕಟ್ ಕಳ್ಸಿದ್ವಿ, ಅರ್ಥ ಮಾಡ್ತಾ ಏನೋ ಗ್ರೂಪ್ ಹೋಗ್ಯಾವ ಸಾರಿ ಅಂತ ಕೂಡ ಕಳ್ಸಿ. ಮತ್ತೆ
ಯಾರು ಹೇಳಿದ್ದಂಗಂತ?
ನೀವ್ ಹೆಂಗ್ ಕಳ್ಸಿದ್ರಿ ಇಡೀ ಹೇಳಿ ಸರ್, ಹೇಳಿ ಸರ್, ಪೀಡು ಎಲ್ಲರೂ ಹೆಂಗ್ ಕಳ್ಸಿದ್ರಿ ನೀವು? ಅದು ಒಂದು ಫೋಟೋ ಅಪ್ಪಿತಪ್ಪಿ ಹೋಗೈತೆ ಸರ್ ಅಂತ ಸಾರಿ ಅಂತ ಕೂಡ ಹೇಳಿಲ್ಲ, ಸಾರಿ ಅಂತ ಕೂಡ ಮೊಬೈಲ್ನಾಗ ಹಾಕೊಂಡಿವಿ.
ಒಂದೇ ನಮ್ದು 1.5 ತಿಂಗಳಿಗೆ
ಇಲ್ಲಪ್ಪ, ಸುಮ್ಮನೆ ನಾವು ಹಾಕ್ಲೇಬೇಕು ಅವ್ರ ಪೇಮೆಂಟ್, ಅದು ಕೂಡ ಇಲ್ಲ.
ನೀರಿನ ವ್ಯವಸ್ಥೆ ಇಲ್ಲ.
ನೀರಿನ ವ್ಯವಸ್ಥೆ ಇಲ್ಲ.
ನೀರಿನ ವ್ಯವಸ್ಥೆ ಇಲ್ಲ.
ಬಿಸಿಲಲ್ಲಿ ಬೆಳಿಗ್ಗೆ ರೀ 6:47ಕ್ಕೆ ಹೋಗಿರ್ತೀವಿ, ಮನೆಗೆ ಬರಕ 3 ಗಂಟೆ ಆಗುತ್ತೆ.
ಅವರೇ ಒಂದ್ ಬಾಟ್ ನೀರ್ ತಗೊಂಡು ಹೋದ್ರೆ ಆ ನೀರ್ನಾಗ ಕುಡ್ದು ಸಾಯ್ಬೇಕು ಅವ್ರು.
ಸಿಬ್ಬಂದಿ MS ತೆಗಕ್ ಬರ್ತಾರಲ್ಲ ಸಿಬ್ಬಂದಿ, ಅಲ್ಲೇ ಇದೀವಿ ಇಲ್ಲೇ ಇದೀವಿ, ಬರೋವರೆಗೆ ಇರ್ಬೇಕು ನೀವು.
ಮತ್ತೆ ಜಲ್ದಿ ಅಕಸ್ಮಾತ್ ಅಪ್ಪಿತಪ್ಪ ಹೋಗ್ಯಾರ ಅಂದ್ರೆ ಮತ್ತೆ ಬಂದು ಕರೆ ಕಳ್ಸ್ತಾರ ಅವ್ರನ್ನ.
ಏನಾದ್ರೂ ಒಂದು 10 ಜನ ಮನೆಗೆ ಹೋಗ್ಯಾರಂದ್ರಿಗನ ಅವ್ರು ಇದಕ್ಕೆ ನಾವು ಮನೆಗೆ ಹೋಗ್ಯಾರಂದ್ರಿಗನ ನೀವು ಕೆಲ್ಸದ ಮೇಲೆ ಬರ 15 ಮಂದಿ ಇದ್ದಾರೆ, ಇನ್ನೂ 30 ಜನ ಇಲ್ಲ ಅಲ್ಲಿ ಎಲ್ಲಿಗೆ ಹೋದ್ರು? ಬಿಸಿಲು ತಳ್ಳಾರ ಎಲ್ಲ ಕುಂತಿರ್ತಾರ ಹೋಗಿ ನೆಳ್ಳಾಗ.
ಬೆಳಗ್ಗೆ ಫೋಟೋ ಎಳ್ದೋದ್ರೆ ಮಧ್ಯಾಹ್ನ ಬಂದ್ರೆ ಮತ್ತೆ ಅವ್ರು ಆಬ್ಸೆಂಟ್ ಅಲ್ಲ, ಅವ್ರು ಬಂದಿಲ್ಲ ಬಂದ್ರೆ ಕೂಡ ಆಬ್ಸೆಂಟ್ ಮಾಡಿ ಕಳ್ಸ್ತಾರ.
ಎಲ್ಲ ಜೈಲಿಂದ ಎಲ್ಲರೂ ತಗೊಂಡಿದಾರ.
ಯಾರ್ಯಾರು ತೊಗೊಂಡಾರ?
ಇವು ಸಿಬ್ಬಂದಿಗೆ NMS ಹಾಕಕ್ಕ 5-5 ರೂಪಾಯಿ ಕೊಡ್ಬೇಕು ಅವ್ರಿಗೆ, ಇಲ್ಲಾಂದ್ರೆ ಗೋಳಾಡ್ತಾರೆ. 2 ಗಂಟೆ ಇಲ್ಲ ಪಂಚಾಯತಿಗೆ ಇರ್ಬೇಕು ನಾವು ಅಡಿವಾಗ ಅಲ್ಲಿ ಕಾಯ್ಕಂತ.
NMS ಹಾಕಕ್ಕೆ 500 ರೂಪಾಯಿ ಕೊಡಬೇಕು.
ಹೇಳ್ರಿ ಯಾಕಾದ್ರ ಕಣ್.
ಹ್ಞೂ.
2023 22ರಿಂದ ಇವತ್ತುವರೆಗೆ ಮೇಟಿ ಪೇಮೆಂಟ್ ಬಿದ್ದೇ ಇಲ್ಲ.
ಬಂದೇ ಇಲ್ಲ ಅಸಲು.
ಆಮೇಲೆ ಬೋರ್ಡ್ ನೇಮ್ ಬೋರ್ಡ್ ನಾವು ಹಾಕೊಂಡೋಗಿ ಮಾಡೀವಿ. ಆ ಬೋರ್ಡ್ನಲ್ಲಿ 2 ಲಕ್ಷ ರೂಪಾಯಿ ಅಂತ ಇಟ್ಟಿರ್ತಾರೆ ಅಮೌಂಟ್, ಅದ್ರಲ್ಲಿ ಖರ್ಚಾಗೋದು 1,45,000 60,000 ಆಗಿರುತ್ತೆ. ಇನ್ನು ಉಳ್ಕೆದ ಅಮೌಂಟ್ ಯಾರು ಕೇಳಂಗಿಲ್ಲ. ಅದೇನಾಗತ್ತೆ ಅಂಬುದು ಗೊತ್ತಿಲ್ಲ ಅವ್ರದ್ದೇ ಎಲ್ಲ ಪಂಚಾಯತಿ. ನಾವು ಕೆಲಸ ಮಾಡಿ ಹೋದ್ರೆ ತಿರ್ಗಿ ನೋಡಕ್ಕಲ್ಲ, ಕಾಲ ನೀರು ಬಂದಿರ್ತಾಗ ಪಂಚಾಯತ್ ನಾವು ಹೆಂಗೈತೆ ನಾವು ನೋಡಲ್ಲ.
100 ಆಳ ಕೆಲಸ ಕೊಡೋದೇ ಇಲ್ಲ,
ವರ್ಷದಲ್ಲೇ 3 ತಿಂಗಳು ಕೆಲಸ ಕೊಡೋಕೆ ಇಷ್ಟು ಗೋಳಾಟ ಇಲ್ಲ.
ಕೊಡೋದೇ ಇಲ್ಲ.
ಹಾಂ ಹಾಂ.
ಪುಟ್ಟಿ ಚೆಲ್ಕದಂತ ಪೇಮೆಂಟ್ ಹಾಕ್ಬೇಕಲ್ಲ. ಪುಟ್ಟಿ.
ಸರ್ ಅವರು ರೇಣುಕಾಚಾರ್ಯ ಸರ್ AD ಇದು Sandur AD, Sandur AD sir, AD sir Renukacharya sir ಏನಂದ್ರೆ ಅವತ್ತು ವರ್ಕರ್ಸ್ ಮೇಲೆ ಬಂದು ಏ ಲೋಫರ್ ಸರ್ ನೀನು ಸರಿಯಾಗಿ ಜಾಸ್ತಿ ಲೇಬರ್ ಹಾಕೊಂಡು ಹಿಂಗೆ ಹಿಂಗೆ ಈ ಥರ ಹೇಳಿ ಅವ್ರನ್ನ ನೀನು ಕ್ರಿಮಿನಲ್ ಕೇಸ್ ಹಾಕ್ತೀನಿ, ನಿಮ್ಮ ಮಗನ ಜೈಲಿಗೆ ಕಳಿಸ್ತೀನಿ ಅಂತ ಹೇಳೋಗ್ಯಾರ ಸರ್ ಅವರು ವರ್ಕರ್ಸ್ಗೆ.
ಯಾರು ರೇಣುಕಾಚಾರ್ಯ? ಯಾರು? ಯಾರಿಗೆ ಹೇಳಿದ್ದು? ವರ್ಕ್
ನಮಗೆಲ್ಲ ಅಂತಾರೆ, ಮೇಟಿಗಳ್ಗೆ ಅಂತಾರೆ.
ಮೇಟುಗಳಿಗೆ ಅಂತಾರೆ. ಯಾಕೆ ಹೇಳ್ತಾರೆ ಅವ್ರು ಆ ಮಾತು?
ಅವ್ರು ಸರಿ
ಲೇಬರ್ ಇದ್ರ ಮೇಲೆ ಇಲ್ಲ.
ಅಲ್ಲ, ಅದೇ ಕೆಲಸ ತೆಗಿತದ ಸರ್ ಕುಣಿ. ಅವ್ರು ಹೇಳಿದ ಪ್ರಕಾರ ಅದೇ ಇದ್ರೆ ತೆಗೆದಿವೆ. ಅವ್ರು 3 ವರ್ಷದಿಂದ ಅದೇ ಕುಣಿಯಲ್ಲಿ ತೆಗ್ಸದಾರ. ಹೇಳಿದ್ರು ಕೂಡ, "ಏ, ಅದೇ ಕುಣಿಯಲ್ಲಿ ತೆಗಿತಿರಲ್ಲ" ಈ ಥರ ಎಂದು ಒಟ್ಟು ವರ್ಕರ್ಸ್ಗೆ ಯಾಕೆ ಇದು ರೆಸ್ಪೆಕ್ಟ್ ಇಲ್ದ ಗೌರವದಿಂದ ಮಾತಾಡ್ತಾರೆ ಸರ್. ಹಾಂ, ಹೋದ ವರ್ಷ ಕೂಡ ಇದೇ ತೆಗೆದಿದ್ದ, ಈ ವರ್ಷದ ಕೂಡ ಇದೇ ತೆಗೆದಿದ್ದ, ಅದೇ ಕೆಲಸ ಸರ್. ಅಲ್ಲೇ ಟ್ರಂಚೆ ಮೂರು ಮೂರು ವರ್ಷ ಆಯ್ತಾ? ಅಲ್ಲೇ ಅದೇ ಟ್ರಂಚ್ ತೆಗಿತೀವಿ.
3 ವರ್ಷದಿಂದ ಅಲ್ಲೇ ಒಂದೇ.
ಅದೇ ಒಂದೇ ಕುಣಿಯಾಗ ಅದೇ ತೆಗೆದು ಅದೇ ಇದು ಅಂತ. ಹಾಂ, ನೇಮ್ ಬೋರ್ಡ್ಗಳು ನಾವು ಹಾಕೊಂಡು ಹೋಗ್ತೀವಿ.
ಹೆಣ್ಮಕ್ಳೆಲ್ಲ ಲೋಡ ಲೋಡ ಮಾತಾಡ್ತಾರೆ ಇವರು.
ಈ ಕಡೆ ಬರ್ರಿ, ಈ ಕಡೆ.
ಒಬ್ಬರಲ್ಲಿ ಇಬ್ಬರಲ್ಲ, ಪಂಚಾಯತ್ಗೆ 84 ದರೋಜಾಗ.
ಅಲ್ಲ, ಕಡೆಯಲ್ಲಿ
ಮಾತಾಡ್ತಾರೆ ಮತ್ತಿಲ್ಲಿ ಮಾತಾಡ್ರಿ.
ನಿಮ್ಮನ್ನ ಇದು ಮಾಡ್ತಾರ.
ಚಪ್ಪಿ.